ಹಾಂ, ಏನಂದಿ? ಹ್ಞೂ, ಏನು ಮಾಡತ್ತೀಯ?
ಇದ ಕಾಣಿಸಲ್ಗ್ಯದ.
ಕಾಣಲಾಗ್ಯದ ಹೇಳು. ಹಾಂ, ಮುಸ್ರಿ ಯಾಕೆ ತಿಕ್ಕಗತಿ?
ಮುಸ್ರಿ ತಿಕ್ಕ. ಹ್ಮ್ ಸುಮ್ಮನೆ ಹೈರಾಣ ಆಗ್ಬಾರ್ದಂದೆ.
ಏ ಜಗ್ಗಿಲೆ ಮಾತಾಡಿದಾರ.
ನೀ ಹೈರಾಣ ಆಗ್ಬಾರ್ದಂದೆ.
ನಾ ಯಾರು?
ನಮ್ಮವ್ವ.
ನಿಮ್ಮವ್ವ ಹೈರಾಣ ಮಾಡೋದ್ ಕೆಲಸ ಮಾಡತ್ತಿ, ಮಾಡ್ಬಾರ್ದು ಹಂಗೆಲ್ಲ.
ಹಾಂ.
ಹಂಗೆ ನೋಡ್ಬೇಡ ನೋಡ್ಬೇಡ, ಹೇಳು.
ಹ್ಞೂ ಹ್ಞೂ ಹೇಳು.
ಹ್ಞೂ, ನೀವು ಲಾಕ್ ಸ್ಟಾರ್ಟ್ ಮಾಡು, ಲಾಕ್ ಸ್ಟಾರ್ಟ್ ಮಾಡು.
ಹಾಂ, ಎಲ್ಲ ಇದು ಲೋಗು.
ಹ್ಞೂ, ಲೋಗೋ. ಹ್ಞೂ, ಲೋಗೋ ಸ್ಟಾರ್ಟ್ ಮಾಡು.
ಬರ್ರಿ ಫ್ರೆಂಡ್ಸ್, ಇವತ್ತು ಮುಸ್ರಿ ತಿಕ್ಕ ಮುಸ್ರಿ ತಿಕ್ಕ ಸ್ಟಾರ್ಟಿಂಗ್ ಅದೇ ಹಾಕ್ತಾಳತ್ರಿ.
ಹ್ಞೂ ಹ್ಞೂ
ಮುಸ್ರಿ ತಿಕ್ಕದೇ ಸ್ಟಾರ್ಟಿಂಗ್ ರೀ.
ಹ್ಞೂ
ಯಾರ್ಯಾರ ಮನ್ಯಾಗ ನನಗೆ ಮುಸ್ರಿ ತಿಕ್ತ್ರಿ ಕಮೆಂಟ್ ಹಾಕ್ರಿ.
ಕೆಲಸ ಇಲ್ಲ ನಿನಗೆ?
ಕೆಲಸ ಅದೇಮ ದವಾಖಾನೆ ಕೆಲಸ ಅದ ನಂದು, ಅದು ಬಿಟ್ಟಿದ್ದು ಮಾಡ್ತೀರಿ.
ಹ್ಞೂ ಹ್ಞೂ
ಯಾಕಂದ್ರೆ ಹೇಳ ನಂಗೆ ಆರಾಮಿಲ್ಲ ಅದಕ್ಕೆ ಆರಾಮಿಲ್ಲ.
ಆರಾಮಿಲ್ಲ ಅಂತೇಳಿ. ಹ್ಞೂ ಹ್ಞೂ ನಾಳೆಗೆ ಹೆಂಡತಿ ಹಿಂಗೆ ಮಾಡ್ತಿ ಕೈ ಕೈಯ ಹೆಂಡತಿ ಮಾಡ್ತಿ?
ಹಾಂ, ಹಂಗೆ ಮಾಡ್ತೀನಿ. ಯಾಕೆ ಈಟ್ ಮಾಡಲ್ಲ,
ಹೌದು. ಹ್ಞೂ, ಇಟ್ಟು ಮಾಡಲ್ಲ, ಮತ್ತೆ ಎಟ್ಟು ಮಾಡ್ತಿ?
ಕಮ್ಮಿ
ಹೆಣ್ಣು ಕೊಡಲ್ಲ ಅಂದ್ರೆ ಯಾರು ನಿನಗೆ?
ನಡೀತದೆ ಅನ್ಕೊಲಿಲ್ಲ.
ಹಂಗೆ ಇರ್ತಿ? ಎಷ್ಟು ದಿನ ಹಂಗೆ ಇರ್ತಿ?
ಸಿಂಗಲ್ ಲೈಫ್ ಭಾರಿ ಐತೆ ಯವ್ವ,
ಹೌದು, ಎಷ್ಟು ದಿನ?
ಯಾರು ಕಿರಿಕಿರಿ ಇಲ್ಲ ಏನಿಲ್ಲ.
ಮಹೇಶ್ ಅಣ್ಣ ಕೇಳಿ ಸಿಂಗಲ್ ಲೈಫ್ ಹೆಂಗಂತ.
ಅರೆ ಮಹೇಶಣ್ಣಗ
ಹ್ಞೂ, ನಾ ಮಹೇಶ್ ಅಣ್ಣ ಕೇಳಿ ಸಿಂಗಲ್ ಲೈಫ್ ಹೆಂಗದ ಅಂತ ಹೇಳ್ತಾನೆ.
ಮಹೇಶಣ್ಣಲ್ಲ ಜನ ಹೇಳ್ತಾನಲ್ಲ ಈಗ ಹೇಳ್ತಾನೆ.
ಹ್ಞೂ ಹ್ಞೂ ಈಗಲ್ಲೋ ನೀನು ಮುಂದೆ ಗೊತ್ತಾಗ್ತದೋ ಇಲ್ಲ?
ಹ್ಞೂ ಮುಂದೆ ಗೊತ್ತಾಗ್ತತಿ ನೋಡು.
ಹ್ಞೂ
ಹಣಿ ಬರ ಏನೇ ಬರ್ದ ಆತದ.
ಹೌದತ್ತಿ.
ಹ್ಞೂ
ಹೊಟ್ಟಿಗೆ ಬಾಡ ತಿಕ್ಕಂದ್ರೆ ತಿಕ್ಕಬೇಕು. ಹ್ಞೂ ಹ್ಞೂ ನಾಳೆಗೆ ಹೋಗ್ತೇನು?
ಇವತ್ತೊಂದು ದಿನ ನಾನೇ ಹೋಗ್ತೀನಿ ಹುಡುಗ ಮತ್ತೆ ಆಯ್ತು.
ಹ್ಞೂ, ಇವತ್ತು ಇವತ್ತ
ಇವತ್ತು ಇವತ್ತು ಹೋಗ್ತೀನಿ ಬೇಡ.
ಇಲ್ಲ, ನಾಳೆಗೆ ಹೋತಿ. ಹ್ಞೂ ಬಾಂಡೆ ಹಿಂಗೆ ತಿಕ್ತಾರ?
ಹ್ಞೂ ಕುಕುಮ ಹಚ್ತಾರೆ ಏನು ತಿಕ್ಕ ಮುಂದೆ.
ಹ್ಞೂ ಹ್ಞೂ, ಮತ್ತೆ
ಹಾಂ
ಮತ್ತೆ ಏನೇನು ಮಾಡವಿ?
ಹ್ಞೂ
<laughs> ಏನೇನು ಮಾಡವಿ ಕೆಲಸ ನೀ?
ಯಾರು ಆಯ್ತು ಎಲ್ಲ ಆಗ್ಯದ, ಬಟ್ಟೆ ಆಗ್ಯಾವ, ಎಲ್ಲ ಆಗ್ಯಾವ. ಕಸ ಕಸ ಬ್ಯಾಡ ಅಂದ್ರೆ ಬಂದು ಹುಡುಗಿ
ಬಟ್ಟೆ ಆಗ್ಯಾವಾಗ? ಹ್ಞೂ ಹ್ಞೂ ಮತ್ತೇನು ಮಾಡೋ ಕೆಲಸ?
ಸೀದಾ ಮಕ್ಕೊಂಬಿಡೋದು ಹೋಗಿ
ಹ್ಞೂ ಊರಿಗೆ ಯಾವಾಗನ?
ಗುರಿ ಮುರುಕ.
ಹ್ಞೂ ಅಡ್ಗೆ ಚಪಾತಿ ಪಲ್ಯ?
ಯಾವ್ದು ಬೇಡ, ಚಪಾತಿ ಬೇಡ, ಕೈ ಬ್ಯಾನ್ ಆತ.
ಹ್ಞೂ ಹ್ಞೂ ಹೌದ್ರಿ ಫ್ರೆಂಡ್ಸ್, ಮಕ್ಕಳು ಆರಾಮಿಲ್ಲ ಅದಕ್ಕೆ ಕೆಲಸ ಮಾಡತ್ತಾನ ಭಾಳ. ಇನ್ನು ಕೆಲಸ ಹೆಂಗೆ ಅನಿಸ್ತದ ಕಮೆಂಟ್ ಹಾಕ್ರಿ. ಬಾ ಕಮ್ಮಿ ಜನ ಎಲ್ಲ ಗಂಡಸ್ ಮಕ್ಳು ಕೆಲಸ ಮಾಡೋದು ಮನ್ಯಾಗ.
ಅದು ಗೊತ್ತಿಲ್ಲಪ್ಪ,
ಗೊತ್ತಿಲ್ಲ? ನೀ ಏನು ಮಾಡ್ಕತ್ತೀವ? ಮಂದಿ ಬೇಕಾಗಿಲ್ಲ ನಾ ಮಾಡ್ತೀನಂತೆ.
ಮಂದಿ ಬೇಕಾಗಿಲ್ಲ ಅವ್ರು ತೊಗೊಂಡು ಏನು ಮಾಡೋದು
ಹ್ಞೂ ತಿಕ್ ತಿಕ್ ಮುಸ್ರಿ ಹೆಂಗೆ ತೆಗ್ದೆ ಆಗಳೇ?
ಕೈಲೇ.
ಕೈಲೇ ತೆಗ್ದಿ?
ಹ್ಞೂ
ಕೈಲೇನೆ ತೆಗಿತಾರೆ ಮುಸ್ರಿ.
ಜೆ ಸಿ ಬಿ ಸೊಂಡಿ ತರ್ಸಮಿ
ಹ್ಞೂ ಸಿದ್ದು ಸಿದ್ದಂದು ಜೆ ಸಿ ಬಿ ತರ್ಸಮಿ.
ಸಿದ್ದಮ್ಮಂದು ಸಿದ್ದಮ್ಮ ಪುಣ ಬಿಟ್ಟು ಇಲ್ಯಾಕೆ ಬರ್ತಾರೆ
ಹ್ಞೂ ಇದು ಮುಸ್ರಿ ಇದು ಮಾಡ್ಲಕ್ಕ.
ಮುಸ್ರಿ ತಿಕ್ಲಿಕ್ಕೆ
ಹ್ಞೂ ಕೆಲಸ ಬಕ್ಷಿ ಇಲ್ಲ ಅಂದೇನ ರೀ? ಚಿತ್ರ ನೋಡ್ದಾಳಂದ್ರೆ ಬೈಯಂಗಿದ್ದಳು ಇಬ್ರು ಕೂಡಿ ಗಂಡ.
ಇಬ್ರಿ ಕೊಡಿ ಗಂಡ ಮುಸ್ರಿ ತಿಕ್ಕಂತೀರ ನೀವು ಮತ್ತೆ.
ಇಲ್ಲ, ಜೆ ಸಿ ಬಿ ಹಚ್ಚಿ ತೆಗಿಲಿಕ್ಕೆ ಹಚ್ತೀರಾ ಅಂತೇಳಿ.
ಹ್ಞೂ
ತಿಕ್ ತಿಕ್ ಏನು ತಿಕ್ ತಿಕ್, ಹೌದಿಲ್ಲ?
ಹ್ಞೂ
ಹ್ಞೂ ಚಿತ್ರ ಬೈತ್ರ ಫೋನ್ ಹಚ್ಚಿ.
ಯಾಕ ನಿನಗ
ಹ್ಞೂ ಮುಸ್ ನಮ್ಮ ತಮ್ಮ ಮುಸ್ರಿ ತಿಕ್ಕಕ್ಕೆ ಹಚ್ಚಿದ್ಯಾ? ಹ್ಞೂ ಐಶು ಫೋನ್ ಹಚ್ಚೈತೆ.
ಬಯಲ್ಲ
ಯಾರು ಬೈಯಲ್ಲ ನನ್ನ ಲೈಫ್.
ಮರ್ಯಾದಲ್ಲ ಮರ್ಗಮ.
ಆಕಿ ಖುಷಿ ಪಡ್ತಾರ ಐಶು ಚಿ- ಚಿತ್ರ ನಾ ಯಾರು ಹೆಣ್ಣು ಕೊಡ್ಬೇಕು ಇವನಿಗೆ ಅಲ್ಲ, ಯಾ ಇವ್ರು ಯಾರು ಹೆಣ್ಣು ಕೊಡ್ಬೇಕು, ಹೀ ಹಿಂಗೆ ಮಾಡ್ತಾನ, ಹೆಂಡತಿ ಚಲೋ ನೋಡ್ಕೊತಾನ, ಯಾರು ಕೊಡ್ಬೇಕು?
ಹ್ಞೂ ಹ್ಞೂ ಇಬ್ಬರು ಜಗಳ ಹತ್ತಿ. ಹ್ಞೂ ಹ್ಞೂ
ಐಶು ಮಾಡ್ಕೋತೇನೆ, ಚಿತ್ರ ಮಾಡ್ಕೋತಿ,
ನಮ್ಮ ವಿಕ್ಕಿ ಮಾಡ್ಕೋತೀನಿ ಪಿರ್ಲು.
ಯಾರ್ದು ಬೇಡ ನಿಂದೆ ಅಂದಿ.
ಹ್ಞೂ
ಮಾಡು ಕೆಲಸ ಮಾಡು, ಕೆಲಸ ಮಾಡಿ, ಡಿಸ್ಟರ್ಬ್ ಮಾಡೋದು ಬೇಡ, ಡಿಸ್ಟರ್ಬ್ ಮಾಡೋದು ಬೇಡ, ಕೆಲಸ ಮಾಡು.
ಹ್ಞೂ
ಏನೇ ಹೇಳಪ್ಪ ಇಲ್ಲ ಅಂದಿ.
ವಿಡಿಯೋ ಚಾಲೋದಿಲ್ಲ ಈಗ.
ಏ ಹೇಳು ಹೇಳು,
ವಿಡಿಯೋ ಚಲೋ ಮಾಮ ನೋಡ್ಬೈತಾರೆ.
ಏ ಹೇಳು ಹೇಳು, ಏನಂತ
ಇದೇ ಮಾತಾಡ್ತಾರೆ ಇಬ್ರು ಮನೆ ಕೂತು ಕೆಲಸ ಅದಿಲ್ಲ ನಿಮ್ಗೆ.
ಹಿಂಗಂದಿ?
ಹ್ಞೂ
ಹ್ಞೂ ಹ್ಞೂ ಮಾಮಗೆ ಹೇಳು, ಬಾಂಡೆ ತಿಕ್ಕಲ್ತೀನಿ ಮಾಮ ಅಂತ.
ಗೊತ್ತದ ಹೇಳಕ್ಕೆ
ಹ್ಞೂ ಈಗ ಹೇಳು.
ನೋಡ್ತಾರೆ ಮಾಮ ಎಲ್ಲ.
ಬಾಂಡೆ ತಿಕ್ಕದು. ಹ್ಞೂ ಹಸನಾಗ್ಯಾವ ಬಾಂಡೆ?
ಹಾಂ ತಿಕ್ಕ ತಿಕ್ಕಿನ ಹೆಸರ ಸ್ವಚ್ಛ ನೋಡಿ ನಿನಗೆ ಗೊತ್ತಾ, ನನ್ನ ಮನ್ಸಿಗೆ ಸ್ವಚ್ಛ.
ಹ್ಞೂ ಹ್ಞೂ ಮಾಡು ಮಾಡು, ಭಾಳ ಆಯ್ತು ಬಿಡು, ತಿಕ್ ತಿಕ್ ಮತ್ತೆ.
ಬಾಯ್ ಫ್ರೆಂಡ್ಸ್, ಹೊಂಟೀನ್ರಿ ಊರಿಗೆ.
ಹ್ಞೂ ಹ್ಞೂ
ಮತ್ತೆ ಈಗೇನು ಬರೋ ಡೌಟ್ ರೀ, ಕೆಲಸ ಅದ ರೀ. ಫೋನ್ ಹಚ್ಚಕತ್ತಾರ ಕೆಲಸದವ್ರು, ಬಾ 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 ಅಂತಂದ್ರಿ.
ಹ್ಞೂ ಹ್ಞೂ
ಹ್ಞೂ ಆಗಲೇ ಇದ್ರಿ ಅಮ್ಮ ಬಿಟ್ಟು ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹೋಗ್ಬೇಕಲ್ರಿ ಅಂದ್ರೆ ಕೆಲಸ ಹೋಗ್ಲೇನು.
ಡಬ್ಬ ಮಾಡಿ ಕಟ್ಬೇಕಂತಿದ್ರಿ ಪಾಪ ನೀವು ಹುಟ್ಟಿನ ಕಂಡಪಟ್ಟೆ ಹೈರಾಣದಲ್ಲಿ. ಯಾಕಂದ್ರೆ ಬಿಸಿ ಬಿಸಿ ಚಪಾತಿ ಚಪಾತಿ ಮ್ಯಾಗ ಬಿದ್ದೆ ಸಾಯ್ತಾನ್ರಿ. ತಿನ್ ಚಪಾತಿ ಬೇಕು, ಬಿಸಿ ಬಿಸಿ ಚಪಾತಿ ಬೇಕು ಅವನಿಗೆ. ಇಲ್ಲಿ ಬಂದ ಬಳಿಕ ಉಣ್ತಾನೆ ಬಿಸಿ, ಅಲ್ಲಿ ಹೋದ ಬಳಿಕ ಬಿಸಿ ಚಪಾತಿ ಇಲ್ಲ, ಟೈಮಿಗೆ ಊಟ ಇಲ್ಲ, ದವಾಖಾನೆ ಕೆಲಸ ಮಾಡ್ತಾನೆ, ಟೈಮಿಗೆ ಒಟ್ಟ ಊಟ ಇರಲ್ಲ ಒಂದು. ಇಲ್ಲಿ ಬಂದು ಉಣ್ತಿರೋ ಒಟ್ಟು ನಂಗೆ ಆರಾಮಿಲ್ಲ ಬಟ್ಟಿ ಹೊಟ್ಟಿ ಉಣೋದಾಗಿಲ್ಲ. ಇವತ್ತು ಉಣ್ಣಾನ ಚಪಾತಿ ಪಲ್ಯ ಹೇಗಿತ್ತು ಮುಂಜಾನೆ?
ಚಲೋ ಆಗೈತೆ ಅಡುಗೆ.
ಹಾಂ ಏ ನೀವು ಮಾಡಿದ ಉಪ್ಪಿಟ್ಟು ಮಸ್ತ್ ಆಗಿತ್ತು.
ನಾ ಮಾಡಿದ ಹೆಂಗಿತ್ತು? ಹಾಂ ನಾ
ಹ್ಞೂ ಭಾರಿ ಆಗಿತ್ತು. ಆಲೂಗಡ್ಡೆ ಪಲ್ಯ ನೀನೇ ಮಾಡಿದ್ರು?
ಚಲೋ ಹಾಂ ಚಲೋ ಆಗಿರ್ಬಿಡು ಪಲ್ಯ.
ಹ್ಞೂ ಚೆನ್ನಾಗಿತ್ತು. ಅದಕ್ಕೆ ಮಾಡಿ ಕಟ್ಬೇಕಂತಂದ್ರಿ ನಂಗೆ ಅಲ್ಲಿ ಆರಾಮಿಲ್ಲ ಬಟ್ಟಿ ಬ್ಯಾಡ ಬ್ಯಾಡ ಅಂದನು. ಪಾಪ ಅವನೇ ಬಾಂಡೆ ಗಿಂಡೆ ತಿಕ್ಕಿರೆಲ್ಲ ಮಾಡ್ಯಾನ ಹೊಂಟೇನಿ ಹೊಂಟನ್ರಿ. ಎಲ್ಲರಿಗೆ ಎಲ್ಲರಿಗೆ
ಬಾಯ್ ರೀ.
ಟಾಟಾ ಬಾಯ್ ಬಾಯ್ ಹೇಳ್ರಿ. ಮತ್ತು ದವಾಖಾನೆಗೆ ಇದಾರಲ್ಲ ಹೇಳ್ರಿ ನೀವು ಏನಂತಾರ ದವಾಖಾನೆ ಕೆಲಸ.
ಹ್ಞೂ ಕೆಲಸ ಚಲೋ ಅಲ್ಲಿ.
ಹ್ಞೂ ಸಕ್ಸಸ್ಫುಲ್ಲಿ ಎಲ್ಲರಿಗೆ ಕಚ್ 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 ಅಂತ ಇಂಜೆಕ್ಷನ್ ಚುಸ್ತಾನ ನೋಡ್ರಿ ಅದು, ಹೌದಿಲ್ಲ?
ಹ್ಞೂ ಸಕ್ಸಸ್ ಆಯ್ತು.
ಸರಿ, ಬಾಯ್ ಬಾಯ್.
ಬಾಯ್ ಬಾಯ್, ಮತ್ತೆ ಸಿಗ್ತೇನೆ ರೀ.
ಯಾವಾಗ?
ಒಳಗೆ ಬರ್ತೀನಿ, ಹೊರಗೆ ಹೋಗ್ಬಿಡೋದು
ಏ ಅಲ್ಲೇ ಹೊರಗೆ ನಡಿ, ಫ್ಯಾನ್ ಬಂದ್ ಮಾಡ್ತಿ.
ಮತ್ತೆ ಒಳಗೆ ಬರ್ತೀನಿ ನಾ.
ಕಾಲು ಬೀಳ್ತಾನು?
ಮತ್ತೆ ಅಲ್ಲೇ ಹೋಗಿ
ಹ್ಞೂ ಬಾ ಬಾ.
ನಿಂದ್ರಲ್ಲಿ ಅಲ್ಲಿ ಅಲ್ಲಿ ನಿಂದ್ರ.
ಯಾಕೆ ಹೊತ್ಕೊಂಡು ಕಾಲು ಬೀಳ್ತಾರ?
ಹ್ಞೂ ಆ ಬ್ಯಾಗ್ ಹೊಲಿಗೆ ಬರ್ಲಿ ತಗೊಂಡ್ ಬನ್ನಿ.
ಹ್ಞೂ ಹ್ಞೂ ಒಳ್ಳೇದು ಮಾಡಿ ದೇವ್ರು.
ನಿಮಗೂ ಒಳ್ಳೇದ್ ಮಾಡ್ಲಿ.
ನಿಮ್ಮವ್ವ
ಇಲ್ಲ, ಒಳ್ಳೇದ್ ಮಾಡ್ಲಿ.
ನಾನು ಟಚ್ ಬಾಯ್.
ಬಾಯ್.
ಹಾಂ, ಫೋನ್ ನಾ ಫೋನ್ ಹಚ್ತೀನಿ. ಹಾಂ, ನಾನೇ ಹಚ್ತೀನಿ ತಗೋ. ಛೀ, ಒಳಗೆ ಕುಂದ್ರು. ಇಜ್ಜು ಮಾಮ ಹೋದಲ್ಲ?
ಹ್ಮ್ ನಂಗೇನು ಗೊತ್ತು.
ಏ, ನೀ ಮಾಮ ಬಾಯ್ ಮಾಡಿಲ್ಲ ನೀ?
ಯಾವ ಬರ್ತಾನ? ಬರಲ್ಲ.
ಬರ್ಲ ಈಗ ಮತ್ತೆ.
ಯಾಕ?
ನೀ ಬಾಯ್ ಮಾಡಿಲ್ಲಲ್ಲ.
ಬಾಯ್ ಮಾಡ್ತಾನ, ಬರ್ತಾನ.
ಹ್ಞೂ, ಬಾಯ್ ಮಾಡ್ತಿ, ಬರ್ಬೇಕು ಬೇಡ?
ಮಾಡೀನಿ.
ಯಾವಾಗ ಮಾಡಿದಿ?
ಅವಾಗೆ.
ಮಾಮ ಯಾವಾಗ ಹೋಗ್ಯಾನ?
ಅವಾಗೆ.
ಹ್ಞೂ, ಬಾಯ್ ಮಾಡಲ್ಲ ನೀ?
ಬಾಯ್ ಮಾಡೀನಿ.
ಈಗ ಹೇಳು.
ಬಾಯ್.
ಬಾಯ್ ಮಾಮ ಅನ್ನು. ಕೈ ಕೈ ಬ್ಯಾನ್ ಆತ ಚಂದ. ಫ್ರೆಂಡ್ಸ್, ನಮ್ಮ ತಮ್ಮ ಊರಿಗೆ ಹೋದ ನೋಡ್ರಿ, ಅವನಿಗೆ ಅಳ್ತಾನ.
ಕೈಗೆ ಇಂಜೆಕ್ಷನ್ ಕೊಟ್ಟೆನ.
ಹಾಂ, ಇಂಜೆಕ್ಷನ್ ಹಚ್ಚಿ ಹ್ಯಾಂಗೆ ಹ್ಯಾಂಗೆ ಕೊಟ್ಟ ನಂಗೆ ಕಚ್ಚ ಚುಚ್ಚ. ನೀನು ನೀ ಮಾಡ್ತಂಗೆ.
ಹ್ಮ್.
ಊರಿಗೆ ಹೋಗ್ಯಾನ್ರಿ, ಅಲ್ಲಿ ಅಲ್ತಾನ ಬಸ್ ಸ್ಟಾಂಡ್ ಬಿಟ್ಟು ನಿನ್ರಿ ಮಾರಿ ಸಣ್ಣ ಮಾಡಿನು. ಬರಳಾಗ ನಕ್ಕೋತ್ ಬರ್ತಾನೆ ಇಲ್ಲಿದ್ದು, ಹೋಗಳ ಮಾರಿ ಸಣ್ಣ ಮಾಡಿಬಿಡ್ತಾನ. ಯಾಕಂದ್ರೆ ಇಷ್ಟು ದಿನ ಹಾಸ್ಟೆಲ್ನಾಗೆ ಬೆಳೆದು ಬೆಳೆದು ಬಂದಾನ. ಫ್ಯಾಮ್ಲಿ ಕೂಡ ಇದ್ದಿದ್ದಂತ ಇಲ್ರಿ, ಕಮ್ಮಿ ಹಾಸ್ಟೆಲ್ನಾಗೆ ಇದ್ದವನ. ಇಲ್ಲಿ ಬಂದ ಬಳಕೆ ನಮ್ಮ ಕೂಡ ಜಾಸ್ತಿ. ಏಯ್ ಇಜ್ಜಿತ್ ಯಾವ ಹೊಡಿತೀನಿ ನೋಡ. ಫ್ಯಾಮಿಲಿ ಕೂಡ ಇರೋದು ಮಾಡೋದು ನಮ್ಮ ಕೂಡ ಒಂಥರ ಅವನಿಗೆ ಖುಷಿ ಇದ್ದಂಗೆ ಆಗ್ತದೆ. ಬರಳ ಚಂದ ಬರ್ತಾನೆ ನಕ್ಕೋತ ನಕ್ಕೋತ. ಹೋಗಳಾಗ ಮಾರಿ ಸಣ್ಣ ಮಾಡತ್ತ ನಮ್ಮ ನಾವು ಹೊಂಟಿನ ಹೊಂಟಿನ ಅಂತೇಳಿ. ನಂಗೆ ಬೇಜಾರೈತ್ರಿ ಪಾಪ ಹೋಗೋಣ. ಹೋಲಿಲ್ಲ ಅಂದ್ರೆ ನಡೆಯಲ್ಲಲ್ರಿ ಫ್ರೆಂಡ್ಸ. ಕೆಲಸ ಅದ್ರ ಇದ್ದಿದ್ದೆ ಕರ್ಜಿಗೆ ಕೆಲಸ ಮಾಡ್ತಾನ, ಅಲ್ಲೇ ಕೆಲಸ ಮಾಡ್ತಾನ. ಇದು ಬಂದಿದ್ದವನ ನಾವು ರೂಮ್ ಖಾಲಿ ಮಾಡೋ ಸಲ ಅವ್ರ ಮಾಮ ಬೇರೆ ಮನ್ಯಾಗ ಇದ್ದಿದ್ದಿಲ್ಲ, ಹೈರಾಣ ಆತಂತೆ ರೂಮ್ ಖಾಲಿ ಮಾಡೋ ಸಲ ಬಂದೇನ್ರಿ. ಮೂರು ದಿನ ಮ್ಯಾಗೆ ಹೋಗ್ಬೇಕಂತಂದಿದ್ದ. ನಂಗೆ ಆರಾಮಿದ್ ಬಿಟ್ಟು ಮತ್ತೆ ಎರಡು ದಿನ ನಿಂತಂದ್ರಿ, ಮತ್ತೆ ಆರಾಮ್ ಗಿರಾಮ್ ಆಯಿತು. ಅದನ್ನು ಡಬ್ಬ ಬೇರೆ ಮಾಡಿ ಕಟ್ಬೇಕಂದ್ರೆ ಅಲ್ಲಿ ಹುಟ್ಟಿನ ಬಟ್ಗಳು ಹೈರಾಣ ಬರ್ತಾನಿಗೆ. ಅವ ಬಿಸಿ ಬಿಸಿ ಚಪಾತಿ ಉಣ್ತಾನ. ಅಲ್ಲೇನೆ ಅಲ್ಲಿ ಯಾರು ಮಾಡಿ ಕೊಡ್ಬೇಕ್ರೆ ನೀವು ಅಲ್ಲಿ ಒಂದು ಒಂದು ತೊಲೆ ಊಟ ಅಡ್ಗೆ ಹಚ್ಚಾನ. ಅಲ್ಲಿ ಎರಡೇ ಟೈಮ್ ಕೊಡ್ತಾರೆ ಅದು, ಮಧ್ಯಾಹ್ನದಾಗ ಸಂಜೆಗೆ ಎರಡೇ ಟೈಮ. ಮುಂಜಾನೆ ಊಟ ಮಾಡಲ್ಲ, ಎರಡು ಟೈಮ್ ಕೊಡ್ತಾರೆ ಊಟ. ಡಬ್ಬ ಮಾಡಿ ಕಟ್ಬೇಕಂತ ತಿಂತ್ರಿ. ನಂಗೆ ಆರಾಮಿಲ್ದ ಬಿಟ್ಟು ಬ್ಯಾಡಮ್ಮ ಬ್ಯಾಡಮ್ಮ ಅಂತಂದ್ರಿ. ಹಾಗೆ ಕೊಟ್ಟು ಕಳ್ಸೀನಿ. ಈಗ ಊರಿಗೆ ಹೋಗಿ ಮುಟ್ತಾನೆ, ಯಾವಾಗ ಸಂಜೆ ಮಾಡಿ ಹೋಗಿ ಮುಟ್ತಾನ. ಇಲ್ಲಿ ಬಂದಂದ್ರೆ ಹಿಂಗೆ ನಕ್ಕೊಂತ ನಕ್ಕೊಂತ ಬರ್ತಾನೆ ರೀ. ಹೋಗಳಾಗ ಸಪ್ಪು ಮಾಡಿ ಹೋಗ್ತಾನೆ, ಮತ್ತೆ ಬರ್ತಾನೆ ಹದಿನೈದು ದಿನಕ್ಕೊಮ್ಮೆ ಬರ್ತಾನೆ ರೀ. ಈಗ ಬರೋದು ಕಮ್ಮಿ, ಏನ್ರ ಕೆಲ್ಸ ಇತ್ತಂದ್ರೆ ಬರ್ತಾನೆ, ಜಾಸ್ತಿ ಬರಲ್ಲ ರೀ. ಈಗ ಬಂದ್ರೆ ಒಮ್ಮೆ ರಕ್ಷಾಬಂಧನಕ್ಕೆ ಬರ್ತಾನೆ ರೀ, ಬಂದು ಕಟ್ಕೊಂಡು ಹೋಗ್ತಾನೆ. ಫುಲ್ ಎಲ್ಲ ಕೆಲಸ ಅವನೇ ಮಾಡ್ಯಾನ್ರಿ. ಅಲ್ಲಿ ಬಂದು ರೂಮ್ ಖಾಲಿ ಮಾಡಿ ಎಲ್ಲ ಹಚ್ಚೋದು, ಎಲ್ಲ ಗಬ ಇಡೋದು, ಕೆಲಸ ಮಾಡೋದು. ಒಂದೂ ಕೆಲಸ ಹಚ್ಚಿಲ್ರಿ ನಂಗೆ. ಹಿಂದಿಂದೆ ಓಡಾಡ್ತೀನಿ, ಅಮ್ಮ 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 ಅನ್ಕೊತ ಓಡಾಡ್ತೀನಿ. ಖುಷಿ ಆಗ್ತಿದ್ದು ಪಾಪ ಹೋಗ್ಬಿಡ್ತೀರಿ ಇವತ್ತ. ಅಲ್ಲಿ ಹೋದ್ರೆ ಮತ್ತೆ ಫೋನ್ ಹಚ್ಚಿ ಹೇಳ್ತಾನೆ, ನಮ್ಮ ಹೋಗಿ ಮುಟ್ತೀನಿ ಅಂತ ಹೇಳ್ಸಿನಕ್ಕೆ. ಹಂಗೆ ಬರಳಾಗ್ರಿ ನೈಟಿ ತೊಗೊಂಬಂದೇನಿ ರೀ ಫ್ರೆಂಡ್ಸ. ನಮ್ಮ ಯಜಮಾನ್ರು ರೊಕ್ಕ ಹಾಕಿದ್ರು ನೈಟಿ ತೊಗೊಂಬ ಅಂತೇಳಿ. ಹಂಗೆ ಅವ್ನಿಗೆ ಬಿಟ್ಟು ನೈಟಿ ತೊಗೊಂಬಂದೇನಿ, ನೈಟಿ ತೋರಿಸ್ತೀನಿ ರೀ. ಹಾಗೆ ಆರು ತೆಗಿ ಅಂತಾರೆ, ಮೂರು ತಿಂಗಳಿಗೊಮ್ಮ ನಾಲ್ಕು ತಿಂಗಳಿಗೊಮ್ಮ ಬರೀ ನೈಟಿ ತೊಳೋದೇ ನಡೆದ್ರಿ. ತೋರಿಸ್ತೀನಂತ್ರಿ ನೈಟಿ.
ಫ್ರೆಂಡ್ಸ, ಮನೆಯಲ್ಲಿ ನೈಟಿ ನೋಡಿದ್ರೆ ನಾ ಬೊಕ್ಕಳು ಇಷ್ಟ ಆಗ್ಯವು, ತೊಗೋಬೇಕಂತಂದ್ರೆ ಆಗಿದ್ದಿಲ್ರಿ. ಇನ್ನೇ ನಮ್ಮ ಯಜಮಾನ್ರು ರೊಕ್ಕ ಹಾಕಿದ್ರು ತೊಗೊಂಡ್ವಾ ಅಂತ ಹೇಳ್ಕೆ ಅದಕ್ಕೆ ತೊಗೊಂಬಂದೇನ್ರಿ. ಹ್ಯಾಂಗ ಹೋದ್ ಕಮೆಂಟ್ ಹಾಕ್ರಿ. ಈಗ ಇದು ಇಲ್ಲಿ ಡಿಸೈನ್ ಅದ ರೀ, ಬಟ್ ಇಲ್ಲಿ ಈ ಥರ ಶೋಲ್ಡರ್ ಅಂದ್ರೆ ತೋಳು ಈ ರೀತಿ ಡಬಲ್ ಡಬಲ್ ಅದ ರೀ. ಬೊಕ್ಕಳು ಇಷ್ಟ ಆಗ್ಯಾವ ನಂಗೆ. ಈಗ ಕಲರ್ ಅಟ್ ಹೆಂಗೆ ಕಾಣಿಸ್ತಾವ ಗೊತ್ತಿಲ್ಲ ರೀ, ಕೇಳ್ತೀನಿ ಯಜಮಾನ್ರ ಬರ್ನ. ಹಿಂಗೆ ಇನ್ನ ಈ ಕಡೆ ಹಿಡಿಸ್ಕೊಂಡ್ ಬರ್ಬೇಕ್ರಿ. ಮತ್ತು ಹಿಂದೆ ಬಂದವ ಇಲ್ಲಿ ಹಿಂಗೆ ಇದಕ್ಕೆ ಇದಕ್ಕೆ ಬಂದವ. ಇದೇ ಫಸ್ಟ್ ಟೈಮ್ ರೀ ಬೇರೆ ಬೇರೆ ಕಲರ್ ತೊಗೊಂಡಿದ್ದು. ನಾ ಯಾವಾಗ ಭೀ ಪಿಂಕ್ ಕಲರ್ ತೊಗೋತಿದ್ರಿ, ಇಲ್ಲ ಬ್ಲ್ಯಾಕ್ ಕಲರ್ ಹಿಂಗೆ ತೊಗೋತಿದ್ದ. ಇದೇ ಸಲನೇ ಬೇರೆ ಬೇರೆ ಕಲರ್ ತೊಗೊಂಡೇನಿ ರೀ ಫ್ರೆಂಡ್ಸ. ಯಾವ ರೀತಿ ಕಾಣಿಸ್ತದ ಕಮೆಂಟ್ ಹಾಕ್ರಿ. ಯಾ ನಾಲ್ಕುನೂರು ರೂಪಾಯಿ ಜೋಡಿ, ಐದು ಐದುನೂರ ಐವತ್ತು ರೂಪಾಯಿ ಅಂದೇನಿ ರೀ. ನಾನು ನಾಲ್ಕುನೂರು ರೂಪಾಯಿ ಎರಡು ನೈಟಿ ತೊಗೊಂಡು ಕೊಡ್ತೀರಿ ಹಂಗೆ. ಒಂದು ಈ ಕಲರ್ದ, ಒಂದು ಈ ಕಲರ್ ಅದ ನೋಡ್ರಿ ಫ್ರೆಂಡ್ಸ್. ಹಿಡ್ಕೊ ಹಿಡ್ಕೊಂಡ್ ಬರ್ಬೇಕ್ರಿ. ನೈಟಿ ಹರ್ದಿಲ್ಲ ಅವ ರೀ, ಮೊನ್ನೆ ತೊಗೊಂಡೀನಿ. ಮತ್ತೆ ಈಗ ಎರಡು ಮೂರು ತಿಂಗಳಾಯ್ತು ಬರೀ ಇವು ನೈಟಿ ತೊಗೊಂಡು. ಸುಮಾರಿದ್ದು ಮುನ್ನೂರು ರೂಪಾಯಿ ಜೋಡಿ ತೊಗೊಂಡೇನಿ ಸುಮಾರಿದ್ದು. ಸೊ ಜರ ಕ್ವಾಲಿಟಿ ಇದು ತೊಗೋಬೇಕಂತ ಹೇಳಿ ಅನ್ಕೊಂಡಿದ್ದೆ. ಇದು ಎಷ್ಟು ದಿನ ಹೋಗುತ್ತೋ ಗೊತ್ತಿಲ್ಲ ರೀ. ಹೆಂಗವ ಅಂತೇಳಿ ಕಮೆಂಟ್ ಹಾಕಿ. ಕಲರ್ ಯಾವ್ದು ಚಲೋ ಕಾಣಿಸ್ತದೆ ಅಂತೇಳಿ ಕಮೆಂಟ್ ಹಾಕ್ರಿ. ಇವೆರಡು ತೊಗೊಂಡೇನಿ ರೀ. ಇವೆರಡು ಲಂಗ ತೊಗೊಂಡೇನಿ ರೀ, ಶಂಬರ್ ರೂಪಾಯಿಗೆ ಒಂದು. ಇವೆರಡು ಎರಡು ಲಂಗ ತೊಗೊಂಬಂದೀನಿ ರೀ. ಇದ್ದಿದ್ದಿಲ್ಲ ಒಂದು ವರ್ಷ ಆಯ್ತು ತೊಗೊಂಡಿದ್ದ. ಇವೆರಡು ಲಂಗ ತೊಗೊಂಬಂದೀನಿ, ಅವೆರಡು ನೈಟಿ ತೊಗೊಂಬಂದೀನಿ ರೀ. ಯಾವ ನೈಟಿ ಚಲೋ ಅಂತೇಳಿ ಕಮೆಂಟ್ ಹಾಕ್ರಿ. ಬಂದ್ ಮಾಡಿಬಿಡ್ರಿ. ಸೊ ಹಿಂದೆಲ್ಲ ಬಂದವ್ರಿ ಫ್ರೆಂಡ್ಸ್, ಇನ್ನ ಹೊಲ್ಕೊಂಬರ್ಬೇಕ್ರಿ. ಈಗ ಹೊಲ್ಕೊಂಬಂದ್ಬೇಕು ಹ್ಯಾಂಗೆ ಕಾಣಿಸ್ತದ ಅಂತೇಳಿ ತೋರಿಸ್ತೀನಿ ರೀ. ಇವು ನಾಲ್ಕುನೂರು ರೂಪಾಯಿ, ಅವು ದೋನ್ಶೆ ರೂಪಾಯಿ, ಆರುನೂರು ರೂಪಾಯಿ ರೀ. ಆರುನೂರು ರೂಪಾಯಿ ತೊಗೊಂಬಂದೇನಿ ರೀ ಅವತ್ತಿನ ದಿನ. ಮಕ್ಳು ಖುಷಿ ಐತ್ರಿ ಇವು ನೈಟಿ ನೋಡಿ. ಮಕ್ಕಳು ಇಂಥವೆಲ್ಲ ಅಂದ್ರೆ ಹಿಂಗೆ ಶೋಲ್ಡರ್ ರೀತಿ ಹಾಕೊಡೋದಿಲ್ಲ. ಅಲ್ಲಿ ನೋಡೋ ದುಕಾನ್ದಾಗ ನೋಡೋ ನೋಡೋ ಪಸಂದ್ ಬಿದ್ದು ರೀ. ತೊಗೊಂಡ್ರೆ ಹಂಗೆ ಯಜಮಾನ್ರು ಕೇಳೋಣ ರೊಕ್ಕ ಹಾಕಿದ್ರು, ತಗೋ ತಗೋ ಅಂತೇಳಿ ತೊಗೊಂಡು ಬಂದೆ ನೋಡ್ರಿ ಫ್ರೆಂಡ್ಸ. ಹಿಡ್ಕೊಂಬರ್ತೀನಿ, ಹಿಡ್ಕೊಂಬಂದೆ ತೋರಿಸ್ತೀನಿ ರೀ. ಇವತ್ತಿನ ವ್ಲಾಗ ಇಲ್ಲಿ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತೆ ಮುಂದಿನ ವ್ಲಾಗ್ ಸಿಗಮ್ರಿ. ಮತ್ತೆ ಏನೇನಾಗತ್ತೆ ಅಂತ ಮುಂದಿನ ವ್ಲಾಗ್ ಶೇರ್ ಮಾಡ್ಕೊತೀನಿ. ಅದು ನಾಳೆ ನಮ್ಮ ಯಜಮಾನ್ರು ಬರ್ತಾರೆ. ಇವತ್ತು ನಮ್ಮ ತಮ್ಮ ಹೋಗ್ಯಾನ ಈ ಕಡೆ. ಯಾಕೆ ಕೆಲಸ ಇದಾರೆ ದವಾಖಾನ್ಯಾಗ, ಕೆಲಸ ಬಿಟ್ಟು ಬಂದೀನಿ ರೀ. ಖರೆ ಅಂದ್ರೆ ದವಾಖಾನೆ ಪೇಷಂಟ್ಗಳು ಕಂಡಕ್ಟ್ ಇರ್ತಾವ, ನೋಡಿರ್ಬೇಕ್ರಿ ನೀವು ನಮ್ಮ ವಿಡಿಯೋದಾಗ. ಅಲ್ಲಿ ಪೇಷಂಟ್ಗಳು ಭಾಳ ಇರ್ತಾರ, ಅವ್ರನ್ನ ಕೆಲ್ಸದ ಬಿಟ್ಟು ಬಂದಾನ್ರಿ. ಅವ ಆ ಕಡೆ ಹೋಗ್ಯಾನ, ಈ ಕಡೆ ನಮ್ಮ ಯಜಮಾನ್ರು ಬರೋದಿದ್ರಿ. ನಾ ನಿಂದ್ರಪ್ಪ, ಮಾಮ ಬರ್ತಾರೆ ಇನ್ನೊಂದು ಎರಡು ನಿಂದ್ರಂದ. ದವಾಖಾನೆ ಸಲ ನಿಂದ್ರಲಿಲ್ಲ, ನಿಂದಿರ್ತೀನಿ. ಅವ್ರು ಶನಿವಾರ ದಿನ ಅಲ್ಲಿ ಬಜಾರ್ ಇರ್ತದ್ರಿ ಅವ್ರದ್ದು. ಹಾಗಾಗಿ ನಾನು ನಿಂದ್ರಲ್ಲಮ್ಮ, ನಾ ಓದ್ತೀನಿ ನಾನು ಓದ್ತೀನಿ ಅಂತಂದ್ರೆ ಆಯ್ತಪ್ಪ ಹೋಗಂತೇಳಿ ಅಂದೇನಿ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಈ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀವಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ವ್ಲಾಗ್ ಸಿಗಮ್ರಿ ಫ್ರೆಂಡ್ಸ್. ಬಾಯ್ ರೀ.